ನಮಸ್ಕಾರ. ಇವತ್ತಿನ ಈ ವಿಶೇಷವಾದಂಥ ಸಂಚಿಕೆಗೆ ತಮಗೆ ಸ್ವಾಗತ. ಜೀರೋದಿಂದ ಹೀರೋಗಳಾದವರ ಕಥನಗಳು ನಮ್ಮ ನಡುವೆ ಸಾಕಷ್ಟಿವೆ. ಬದುಕೆಂಬುದು ಯಾವಾಗ ಯಾವ ತಿರುವನ್ನು ಬೇಕಾದರೂ ಪಡೆಯಬಹುದು. ಹೀಗಾಗಿ ಬದುಕಿನಲ್ಲಿ ಯಾವುದೂ ಪರ್ಮನೆಂಟ್ ಅಲ್ಲ. ಬದುಕಿನಲ್ಲಿ ಕಷ್ಟ ಸುಖಗಳು ಕ್ರಮವಾಗಿ ಜೋಡಣೆಯಾಗಿವೆ. ಹೀಗಾಗಿ ಇದೂ ಒಂದು ಕಾಲ ಎನ್ನುವ ಮನಸ್ಥಿತಿಯೇ ನಮ್ಮನ್ನು ಕಷ್ಟಗಳ ನಡುವೆಯೂ ಖುಷಿಯದಂತೆ ಎತ್ತಿ ನಿಲ್ಲಿಸುತ್ತದೆ. ನಾವೆಲ್ಲರೂ ಇಂದು ಬಳಸುತ್ತಿರುವ ವಾಟ್ಸಾಪ್ ಸಹ ಸಂಸ್ಥಾಪಕ ಜಾನ್ ಕೌಮ್ನ ಕಥನ ಎಂಥವರಿಗೂ ಇದು ಸ್ಫೂರ್ತಿದಾಯಕವಾಗಿದೆ. ಇದನ್ನು ನೋಡೋಣ ಬನ್ನಿ. 1976ರಲ್ಲಿ ಉಕ್ರೇನ್ನ ಕೀವ್ನಲ್ಲಿ ಬಡ ಯಹೂದಿ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥ ಜಾನ್ ಕೌಮ್ಗೆ ಮುಂದೊಂದು ದಿನ ತಾನು ವಿಶ್ವದ ಪ್ರಮುಖ ಉದ್ಯಮಿಯಾಗಿ ಯಶಸ್ಸು ಸಾಧಿಸಬಹುದು ಎಂದು ಕನಸಲ್ಲೂ ಅನಿಸಿರಲಿಲ್ಲ. ಕಟ್ಟಡ ಕಾರ್ಮಿಕನಾಗಿ ಅಪ್ಪ ದುಡಿಯುತ್ತಿದ್ದ. ದುಡಿಮೆ ಯಾವುದಕ್ಕೂ ಸಾಲದು. ಸರ್ಕಾರವು ಬಡವರಿಗೆ ನೀಡುವ ಆಹಾರ ಧಾನ್ಯಗಳ ಕೂಪನ್ಗಳನ್ನು ಪಡೆಯಲು ಅಮ್ಮನ ಜೊತೆ ಜಾನ್ ಸಹ ನಿಲ್ಲುತ್ತಿದ್ದ. ಒಂದು ಹೊತ್ತಿನ ಊಟಕ್ಕೂ ಪರದಾಡ್ತಕ್ಕಂಥ ಸ್ಥಿತಿ ಮನೆಯಲ್ಲಿತ್ತು. ಇಂಥ ಮನೆಯ ಹುಡುಗ ಜಗತ್ತು ಹೆಮ್ಮೆ ಪಡುವಂಥ ಉದ್ಯಮಿಯಾಗಿ ಬೆಳೆದು ನಿಲ್ತಾನೆ. ಇಂದು ಅವರ ಸಂಪತ್ತಿನ ನಿವ್ವಳ ಮೌಲ್ಯ 15.4 ಶತಕೋಟಿ ಡಾಲರ್, ಸುಮಾರು 1.27 ಲಕ್ಷ ಕೋಟಿ ರೂಪಾಯಿ. ಭೀಕರ ಬಡತನದಿಂದ ಪಾರಾಗಲು ಅಮೆರಿಕದ ಕ್ಯಾಲಿಫೋರ್ನಿಯಾಕ್ಕೆ 1992ರಲ್ಲಿ ತಾಯಿ ಮತ್ತು ಅಜ್ಜಿ ಜೊತೆ ಜಾನ್ ವಲಸೆ ಬರ್ತಾರೆ. ಅಲ್ಲಿ ಇನ್ನೂ ಹೆಚ್ಚಿನ ಬಡತನಕ್ಕೆ ಸಿಲುಕ್ತಾರೆ. ಕ್ಯಾಲಿಫೋರ್ನಿಯಾಕ್ಕೆ ಜಾನ್ ಬಂದಾಗ ಅವರಿಗೆ 16ರ ವಯಸ್ಸು. ಇದೂ ಸಾಲದು ಎಂಬಂತೆ ಅವರ ತಾಯಿ ಅನಾರೋಗ್ಯಕ್ಕೆ ಸಿಲುಕಿದರು. ವೈದ್ಯಕೀಯ ಪರೀಕ್ಷೆಗಳ ತರುವಾಯ ಅವರಿಗೆ ಕ್ಯಾನ್ಸರ್ ಇರುವುದು ಗೊತ್ತಾಗ್ತದೆ. ಕುಟುಂಬವನ್ನು ನೋಡಿಕೊಳ್ಳಲು ದಿನಸಿ ಅಂಗಡಿಯ ಸೆಕ್ಯೂರಿಟಿ ಗಾರ್ಡ್, ಕ್ಲೀನರ್ ಆಗಿ ಜಾನ್ ಕೆಲಸ ಮಾಡಬೇಕಾಯಿತು. ಅಮ್ಮನ ಅನಾರೋಗ್ಯ, ಕಿತ್ತು ತಿನ್ನುವ ಬಡತನದ ನಡುವೆಯೂ ಅವರಲ್ಲೊಬ್ಬ ಕನಸುಗಾರನಿದ್ದ. ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕು ಎನ್ನುವ ಹಂಬಲ ತೀವ್ರವಾಗಿತ್ತು. ದೇವರು ನನಗೆ ಅನ್ಯಾಯ ಮಾಡಿದ ಎಂದು ಕೆಲವರು ಕಷ್ಟದ ಕಾಲದಲ್ಲಿ ಹೇಳುತ್ತಿರ್ತಾರೆ. ಆದರೆ ಕೊರತೆಯನ್ನು ಸರಿದೂಗಿಸುವ ಇನ್ಯಾವುದೋ ಸಾಮರ್ಥ್ಯವನ್ನು ದೇವರು ಪ್ರತಿಯೊಬ್ಬರಿಗೂ ನೀಡಿರುತ್ತಾನೆ. ನಮ್ಮ ಅಸಲಿ ಸಾಮರ್ಥ್ಯ ಏನು ಎನ್ನುವುದನ್ನು ನಾವೇ ಗೊತ್ತು ಮಾಡಿಕೊಳ್ಳಬೇಕು. ಜಾನ್ಗೆ ದುಡ್ಡಿನ ಕೊರತೆ ಇತ್ತು, ಆದರೆ ಅವನಲ್ಲಿ ಜ್ಞಾನದ ಕೊರತೆ ಇರಲಿಲ್ಲ. ಅವನೊಬ್ಬ ಕ್ವಿಕ್ ಲರ್ನರ್. ಕೆಲಸ ಯಾವುದೇ ಇರಲಿ, ಕಷ್ಟಪಟ್ಟು ಕೆಲಸ ಮಾಡುವುದನ್ನು ಎಂದಿಗೂ ಮರಲಿಲ್ಲ. ಯಶಸ್ಸಿಗೆ ಶಾರ್ಟ್ಕಟ್ಗಳಿಲ್ಲ ಎನ್ನುವುದು ಅವನಿಗೆ ಚೆನ್ನಾಗಿ ಗೊತ್ತಿತ್ತು. ತನಗೆ ತಾನೇ ಗುರುವಾದ ಈ ಜಾನ್ ಕಂಪ್ಯೂಟರ್ ಪ್ರೋಗ್ರಾಮಿಂಗ್ ಕಲಿತ. ಪ್ರಮುಖ ಎಥಿಕಲ್ ಹ್ಯಾಕರ್ಗಳ ಗುಂಪನ್ನು ಸೇರಿ ಸೈಬರ್ ಸೆಕ್ಯುರಿಟಿ ಬಗೆಗೆ ಜ್ಞಾನ ಸಂಪಾದನೆ ಮಾಡ್ತಾನೆ. ಒಂದು ವಿಷಯದ ಬಗೆಗೆ ಆಸಕ್ತಿ ಇದ್ದರೆ ಕಲಿಕೆ ಸುಲಭವಾಗುತ್ತದೆ ಅನ್ನೋದಕ್ಕೆ ಜಾನ್ ಒಬ್ಬ ಉತ್ತಮ ಉದಾಹರಣೆ. ನೆಟ್ವರ್ಕಿಂಗ್ ಸೆಕ್ಯುರಿಟಿ, ಸ್ಕೇಲೆಬಿಲಿಟಿ ಮತ್ತಿತರ ವಿಷಯಗಳನ್ನು ನಾನು ಖುಷಿ ಖುಷಿಯಾಗಿಯೇ ಕಲಿತೆ ಎಂದು ಸಂದರ್ಶನವೊಂದರಲ್ಲಿ ಅವರೇ ಹೇಳಿಕೊಂಡಿದ್ದಾರೆ. ಮಾರ್ಕ್ ಜುಕರ್ಬರ್ಗ್, ಜಾಕ್ ಡೋರ್ಸಿ ಮತ್ತು ಲ್ಯಾರಿ ಎಲಿಸನ್ರಂಥ ಟೆಕ್ ದಿಗ್ಗಜರು ವಿದ್ಯಾಭ್ಯಾಸ ಮಾಡಿದ ಕಾಲೇಜಿಗೆ ಜಾನ್ ಸೇರ್ತಾರೆ. ಆದರೆ ಪದವಿಯನ್ನು ಪಡೆಯಲು ಆಗಲಿಲ್ಲ. ಬಳಿಕ ಕೆಲಸ ಮಾಡುತ್ತಲೇ ಸ್ಯಾನ್ ಹೋಸೆ ಸ್ಟೇಟ್ ಯೂನಿವರ್ಸಿಟಿಗೆ ಸೇರ್ತಾರೆ. ಆ ಮಧ್ಯೆ ಯಾಹೂವಿನಲ್ಲಿ ಕೆಲಸದ ಆಫರ್ ಬಂತು. ಹೀಗಾಗಿ ಒಂದೇ ವರ್ಷದಲ್ಲಿಯೇ ಯೂನಿವರ್ಸಿಟಿಯಿಂದ ಹೊರಬರ್ತಾರೆ.
ಅರ್ನಸ್ಟ್ ಆ್ಯಂಡ್ ಯಂಗ್ ಕಂಪನಿಯಲ್ಲಿ ಕೆಲಸ ಮಾಡುವಾಗ ಜಾನ್ ಅವರು ತನ್ನಂತೆಯೇ ಯೋಚಿಸುವ ಬ್ರಿಯಾನ್ ಆಕ್ಟನ್ರನ್ನು ಭೇಟಿ ಆಗ್ತಾರೆ. ವೃತ್ತಿ ಬದುಕಿನಲ್ಲಿ ಇಬ್ಬರು ಹತ್ತಾರು ವರ್ಷಗಳನ್ನು ಸವೆಸಿದರು. ಪಾಳಿ ಕೆಲಸದ ಏಕತಾನತೆ, ಅತೃಪ್ತಿಗಳನ್ನು ಮೀರಲು ಇಬ್ಬರೂ ಕೆಲಸ ಬಿಟ್ಟರು. 2007ರಲ್ಲಿ ದಕ್ಷಿಣ ಅಮೆರಿಕಕ್ಕೆ ಬಂದ ಈ ಇಬ್ಬರು ಅದೇ ಸಮಯದಲ್ಲಿ ಫೇಸ್ಬುಕ್ನಲ್ಲಿ ಉದ್ಯೋಗಕ್ಕಾಗಿ ಅರ್ಜಿ ಹಾಕ್ತಾರೆ. ಆದರೆ ಯಾವುದೇ ಪ್ರಯೋಜನವಾಗಲಿಲ್ಲ. ನಂತರದ ಕೆಲವೇ ವರ್ಷಗಳಲ್ಲಿ ಇವರ ಮನೆ ಬಾಗಿಲನ್ನು ಫೇಸ್ಬುಕ್ ತಟ್ಟುತ್ತದೆ. ಉದ್ಯೋಗ ಕೇಳಿಕೊಂಡು ಬಂದಿರುವ ಈ ಇಬ್ಬರೂ ಮುಂದೊಂದು ದಿನ ಶತಕೋಟಿ ಡಾಲರ್ ಗಳಿಸುತ್ತಾರೆ ಎಂದು ಸ್ವತಃ ಫೇಸ್ಬುಕ್ಗೂ ಕೂಡ ಊಹಿಸಲೂ ಆಗಿರಲಿಲ್ಲ. ತಮ್ಮ ಕನಸಿನ ಉದ್ಯೋಗದ ಅವಕಾಶಗಳು ಸಿಗದ ಕಾರಣಕ್ಕೆ ಜಾನ್ ಮತ್ತು ಬ್ರಿಯಾನ್ ಮೊದಲಿಗೆ ನೊಂದುಕೊಂಡರು. ಆದರೆ ಈ ಜೋಡಿ ಸುಮ್ಮನೆ ಕೂರಲಿಲ್ಲ. ಸ್ಕೈಪ್ನಂಥ ಹೊಸ ತಂತ್ರಜ್ಞಾನಗಳು ಗಮನ ಸೆಳೆಯುತ್ತಿದ್ದ ದಿನಗಳು ಅವು. ಬಳಕೆದಾರರ ಅನುಭವವನ್ನು ಸುಧಾರಿಸುವ ನಿಟ್ಟಿನಲ್ಲಿ ಉತ್ತಮ ಸೋಷಿಯಲ್ ನೆಟ್ವರ್ಕ್ ರೂಪಿಸಲು ಈ ಜೋಡಿ ಮುಂದಾಯಿತು. ಅದೇ ವಾಟ್ಸಾಪ್ ಆಗಿ ರೂಪುಗೊಂಡಿತು. ಇಷ್ಟಕ್ಕೂ ವಾಟ್ಸಾಪ್ ರೂಪಿಸಲು ಜಾನ್ಗೆ ಅವರ ವೈಯಕ್ತಿಕ ಅನುಭವಗಳು ಕೂಡ ಪೂರಕವಾಗ್ತವೆ. ಅವರು ಹದಿಹರೆಯದಲ್ಲಿದ್ದಾಗ ಮನೆಯವರ ಜೊತೆ ಸಂವಹನವು ಅನಿಯಮಿತವಾಗಿತ್ತು. ಏಕೆಂದರೆ ಫೋನ್ ಅಥವಾ ಇಂಟರ್ನೆಟ್ನಲ್ಲಿ ಸಂವಹನವು ಅತ್ಯಂತ ದುಬಾರಿಯಾಗಿದ್ದ ವರ್ಷಗಳು ಅವು. ಸ್ನೇಹಿತರು ಮತ್ತು ಕುಟುಂಬಗಳಿಗೆ ಫೋನ್ ಕರೆಗಳು ಮತ್ತು ಪಠ್ಯಗಳನ್ನು ಹೆಚ್ಚು ಹೆಚ್ಚು ಕಳಿಸುವಂಥ ಸುಲಭವಾದ ಅಪ್ಲಿಕೇಶನ್ ರೂಪಿಸಲು ಜಾನ್ ಜೋಡಿ ಮುಂದಾಗ್ತದೆ. 2009ರಲ್ಲಿ ತಮ್ಮ ಸ್ನೇಹಿತ ಅಲೆಕ್ಸ್ ಫಿಶ್ಮನ್ ಜೊತೆ ಆಲೋಚನೆಯನ್ನು ಜಾನ್ ಹಂಚಿಕೊಂಡರು. 2009ರ ಮೇ 3ರಂದು ವಾಟ್ಸಾಪ್ಗೆ ಚಾಲನೆ ಸಿಕ್ಕಿತು. ಆದರೆ ಆರಂಭದ ದಿನಗಳಲ್ಲಿ ಅದು ಫ್ಲಾಪ್ ಶೋ ಆಯಿತು. ಆರಂಭದಲ್ಲಿ ವಾಟ್ಸಾಪ್ ಸೇವೆಯನ್ನು ಉಚಿತವೆಂದು ಘೋಷಿಸಿದಾಗ ಆ್ಯಪ್ ದಿನಕ್ಕೆ 10,000 ಡೌನ್ಲೋಡ್ ಆಯಿತು. ಶುಲ್ಕವನ್ನು ವಿಧಿಸುವುದಾಗಿ ಘೋಷಿಸಿದಾಗ ಡೌನ್ಲೋಡ್ಗಳ ಸಂಖ್ಯೆ 1,000ಕ್ಕೆ ಇಳಿಯಿತು. ಆರಂಭದ ದಿನಗಳಲ್ಲಿ ವಾಟ್ಸಾಪ್ ನಷ್ಟವನ್ನೇ ದಾಖಲಿಸಿತು. ಜಾನ್ ಸೇರಿದಂತೆ ಸಂಸ್ಥಾಪಕರು ಕೆಲವು ವರ್ಷ ಸಂಬಳವನ್ನೇ ಪಡೀಲಿಲ್ಲ. ಬದಲಿಗೆ ತಮ್ಮ ಉಳಿತಾಯದ ಹಣವನ್ನು ಸುರಿದರು. ಒಂದಷ್ಟು ಸುಧಾರಣೆಗಳ ತರುವಾಯ ವಾಟ್ಸಾಪ್ ಮನೆ ಮಾತಾಯಿತು. ಜಾನ್ ಮತ್ತು ಅವರ ಗೆಳೆಯರ ಶ್ರದ್ಧೆ, ಪರಿಶ್ರಮಕ್ಕೆ ಜಯ ಸಿಗ್ತದೆ. 2011ರ ಹೊತ್ತಿಗೆ ಲಾಭದ ಹೊಳೆಯೇ ಹರಿಯಿತು. ಬಳಿಕ ವಾಟ್ಸಾಪ್ ಅನ್ನು ಫೇಸ್ಬುಕ್ ಸ್ವಾಧೀನಪಡಿಸಿಕೊಳ್ಳುತ್ತದೆ. ಜಾನ್ ಕಟ್ಟಿದ ವಾಟ್ಸಾಪ್ ಇಂದು ಎಲ್ಲರ ಮಿತ್ರ. ಇವತ್ತಿಂದು ಇತಿಹಾಸ. ಬಹಳಷ್ಟು ಬಾರಿ ಜನರು ಬಹಳಷ್ಟು ಒಳ್ಳೆಯ ಐಡಿಯಾಗಳನ್ನೇ ಮಾಡ್ತಾರೆ, ಆದರೆ ಅನುಷ್ಠಾನಕ್ಕೆ ಮುಂದಾಗುವುದಿಲ್ಲ. ಹೀಗಾಗಿ ಆಲೋಚನೆಯ ಪ್ಯೂರಿಟಿ ನಷ್ಟವಾಗುತ್ತದೆ ಎನ್ನುವ ಈ ಜಾನ್ ಯಶಸ್ಸಿನ ಗುಟ್ಟನ್ನು ಸರಳವಾಗಿ ವಿವರಿಸಿದ್ದಾರೆ. ಇದು ಅಲ್ಲವೇ ಗೆಳೆಯರೇ ಯಶಸ್ಸು ಅಂದರೆ? ಇದು ಇವತ್ತಿನ ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.